ಚಿಂತಾಮಣಿ ನಗರದ ಎಸ್ಎಲ್ಎನ್ ಚಿತ್ರಮಂದಿರವನ್ನ ಬಾಡಿಗೆಗೆ ಪಡೆದು ಚಿತ್ರಮಂದಿರವನ್ನ ನಡೆಸ್ತಾ ಇದ್ದು, ಚಿತ್ರಮಂದಿರದ ಪರವಾನಗಿಯನ್ನ ನವೀಕರಣಗೊಳಿಸದೆ ಚಿತ್ರ ಪ್ರದರ್ಶನವನ್ನು ಮಾಡಿಕೊಂಡು ನಗರಸಭೆಗೆ ಕಂದಾಯವನ್ನು ಸಹ ಪಾವತಿ ಮಾಡದೆ ಸೂಕ್ತ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು, ಶೌಚಾಲಯ, ನೀರು, ಅಗ್ನಿಶಾಮಕದ ವ್ಯವಸ್ಥೆ ಇಲ್ಲದೆ ಕಾನೂನು ವಿರುದ್ಧವಾಗಿ ನಡೆಯುತ್ತಿರುವ ಎಸ್ಎಲ್ಎನ್ ಚಿತ್ರಮಂದಿರದ ವಿರುದ್ಧ ದಲಿತ ಸೇನೆಯ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ಎನ್ರವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ದೂರನ್ನ ಸಲ್ಲಿಸಿದರು. ಅದರ ಬೆನ್ನಲ್ಲೇ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ಕರ್ನಾಟಕ ಚಲನಚಿತ್ರ ಕಾಯ್ದೆ 1976ರ ಅನ್ವಯ ಚಿತ್ರಮಂದಿರದಲ್ಲಿ ಯಾವುದೇ ಸೌಲಭ್ಯಗಳು ಇರೋದಿಲ್ಲ ಹಾಗೂ ಎಲ್ಲವೂ ಕಾನೂನು ಬಾಹಿರವಾಗಿರುತ್ತದೆ. ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ನಡೆಯುತ್ತಿರುವ ಚಿತ್ರಮಂದಿರದ ವಿರುದ್ಧ ಹಾಗೂ ವಿಜಯ್ ಕುಮಾರ್ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಮತ್ತು ಚಿತ್ರ ಪ್ರದರ್ಶನವನ್ನು ನಿಲ್ಲಿಸಲು ನೀಡಿರುವ ನೋಟಿಸ್ನಲ್ಲಿ ಹೇಳಲಾಗಿದೆ. ಈ ವೇಳೆ ದಲಿತ ಸೇನೆಯ ತಾಲೂಕು ಅಧ್ಯಕ್ಷ ಲೋಕೇಶ್, ಖಜಾಂಚಿ ವೆಂಕಟೇಶ್, ತಾಲೂಕು ಉಪಾಧ್ಯಕ್ಷ ಗಂಗಲಪ್ಪ, ಕಾರ್ಯದರ್ಶಿ ದೇವರಾಜ್, ಚೇಳೂರು ತಾಲೂಕು ಅಧ್ಯಕ್ಷ ರಾಮಾಂಜಿ, ಹರೀಶ್, ಬದ್ರಿನಾಥ್, ಬೀಡಾ ನರೇಶ್, ಚೌಡಪ್ಪ, ಗಂಗಾಧರ, ನಾಗರಾಜ್, ಶಂಕರ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಏನು ನಾವು 26ನೇ ತಾರೀಕು ಕೊಟ್ಟಿದ ಮೇಲೆ ಈ ವಿಜಯ್ ಕುಮಾರ್ ಅನ್ನೋರು ಬಾಡಿಗೆ ಮಾಲೀಕದಾರವನು, ಬಾಡಿಗೆ ಮಾಲೀಕರವರು ಕೆಲವರು ಕರ್ಕೊಂಡು ಬಂದು ಇಲ್ಲಿ ಉದ್ದೇಶಪೂರ್ವವಾಗಿ ಇಲ್ಲಿ ಗಲಾಟೆ ಇಡ್ಬೇಕಂತ ಒಂದೇ ಕಾರಣಕ್ಕೆ ಇಟ್ಕೊಂಡು ಇಲ್ಲೆಲ್ಲ ಬಂದು ಗಲಾಟೆಗಳೆಲ್ಲ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಅವ್ರ ಇಂಟೆನ್ಷನ್ ಇಟ್ಕೊಂಡು ಬಂದು ಇಲ್ಲೆಲ್ಲ ನ್ಯೂಸೆನ್ಸ್ ಮಾಡಿ ದೌರ್ಜನ್ಯವಾಗಿ ಏನೂ ಅನುಮತಿ ಇಲ್ಲದೆ ಓಪನ್ ಮಾಡಿದ್ರು. ಹಾಗೆ ನಾನು ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ತಹಸೀಲ್ದಾರ್ ಇವತ್ತು ಒಂದು ಒಳ್ಳೆ ಇದು ಯಾವುದೇ ರೀತಿಯಲ್ಲಿ ಇವರಿಗೆ ಅನುಮತಿ ಇಲ್ಲ ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ಹೇಳ್ತೀನಿ, ವಿಜಯ್ ಕುಮಾರ್ ಅವರೇ, ನಿಮ್ಮ ರೌಡಿ ಇದು ನಿಮ್ಮ ದಬ್ಬಾಳಿಕೆ ಏನು ಇಲ್ಲದೆ ನಡೀತಾ ಇರೋದ್ರಿಂದ ನಾವು ಕೇಳಿದ್ರೆ ಅದಕ್ಕೆ ಬೇರೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಒಂದು ರೀತಿಯಲ್ಲಿ ಗಲಾಟೆ ಸೃಷ್ಟಿ ಮಾಡೋ ರೀತಿಯಲ್ಲಿ ಮಾಡಿದ್ದೀರಾ. ಇದು ಮುಂದೆ ತಿಂಗಳಲ್ಲಿ ಪ್ರತಿಯೊಂದು ಜಾಗದಲ್ಲಿ ಇದೇ ರೀತಿಯಲ್ಲಿ ಮಾಡ್ತಾ ಇದ್ರೆ ನಾವು ಏನಿದ್ದೀವಿ ಈಗ ಎಲ್ಲಾ ಸಂಘಟನೆಗಳು ಏನಿದ್ದೀವೋ ಒಂದು ಸಂಘಟನೆ ಕಟ್ಕೊಂಡು ಮುಂದೆ ದಿನದಲ್ಲಿ ನಾವು ಒಂದು ದಲಿತ ಪರ ಒಕ್ಕೂಟವನ್ನು ಮಾಡಿಕೊಂಡು ಎಲ್ಲಿ ತಾಲೂಕಲ್ಲಿ ಅನ್ಯಾಯ ಆಗ್ತಾ ಇದ್ರೆ ಅಲ್ಲಿ ನ್ಯಾಯ ಕೊಡಿಸೋದಕ್ಕೆ ಮುಂದೆ ದಿನಗಳಲ್ಲಿ ಇವತ್ತು ಒಂದು ಹೊಸ ವರ್ಷ ಶುಭ ಹೊಸ ವರ್ಷ ದಿನದಲ್ಲಿ ಹೇಳ್ತಾ ಇದ್ದೀನಿ, ಮುಂದೆ ದಿನಗಳಲ್ಲಿ ಒಕ್ಕೂಟವನ್ನು ನಾವು ಪ್ರಾರಂಭಿಸ್ತೀವಿ. ಒಕ್ಕೂಟದಿಂದ ಈ ವಿಜಯ್ ಕುಮಾರ್ ಯಾವ ರೀತಿಯಲ್ಲಿ ಇಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾನೋ ಇಂಥವ್ರಿಗೆಲ್ಲ ಬುದ್ಧಿ ಕೊಡೋದಕ್ಕೆ ಎಲ್ಲಾ ಜನಾಂಗವನ್ನು ಸೇರಿಸಿ ನಾವು ಒಂದು ಒಕ್ಕೂಟ ಸಮೇತ ಮಾಡಿಕೊಂಡು ಅದರಲ್ಲಿ ದಲಿತ ಸೇನೆ ಮುಂದೆ ಇರುತ್ತೆ. ದಲಿತ ಸೇನೆ ವತಿಯಿಂದ ಎಲ್ಲಾ ಕಡೆನೂ ಎಲ್ಲಿ ರೌಡಿಸಂ, ದಬ್ಬಾಳಿಕೆ, ದೌರ್ಜನ್ಯ ನಡೀತಾ ಇರ್ತೋ ಪಬ್ಲಿಕ್ ಅಲ್ಲಿ ನಾವು ಒಳ್ಳೆ ಒಳ್ಳೆ ಒಂದು ಹೋರಾಟಕ್ಕೆ ನಾವು ಮುಂದೆ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ.